ಈಗಾಗಲೇ ನಾಮಪತ್ರ ನಮ್ಮ ಕಾರ್ಯಕ್ರಮದಿಂದ ಉಪಮಹಾಪೌರ ಅಭ್ಯರ್ಥಿ ಆದಂತ ಶ್ರೀಮತಿ ಸುಮಿತ್ರಾ ಜಾಧವ್ ಅವರ ಪರವಾಗಿ ಮತ ಹಾಕುವವರಿಗೆ ಎಲ್ಲ ಚುನಾವಣೆ ಇದರ ಅರ್ಥ ನೈಂಟಿ ಪರ್ಸೆಂಟ್ ಎಲ್ಲ ಪ್ರಕ್ರಿಯೆ ಮುಗಿದಿದೆ ಮಾನ್ಯ ಚುನಾವಣೆ ಏನು ಹೇಳಿದ್ರು ನಮಗೆ ಸ್ವಲ್ಪ ಗೊಂದಲ ಆಗ್ತಾ ಇದೆ ಸ್ವಲ್ಪ ಸಭೆಯನ್ನು ಮುಂದೂಡಿದ್ದೀನಿ ಅಂತ ಇಷ್ಟೇ ಹೇಳಬೇಕು ಸಹಜವಾಗಿ ಒಂದು ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಆದಮೇಲೆ ನ್ಯಾಯಾಲಯದ ಸ್ಪಷ್ಟ ಆದೇಶ ಇದ್ದಾಗ ಪೂರ್ಣ ಪ್ರಮಾಣದ ಎಲ್ಲ ಪ್ರಕ್ರಿಯೆಗಳನ್ನು ಮುಗಿಸ್ಬೋದು ಅದರಲ್ಲಿ ಯಾರಾದರೂ ಗಲಾಟೆ ಮಾಡಿದ್ರೆ ಗೊಂದಲ ಮಾಡಿದ್ರೆ ಉದ್ದೇಶಪೂರ್ವಕವಾಗಿ ನಾವು ಸೋಲ್ತೇವೆ ಅನ್ನೋವಂಥದ್ದು ಮಹಾಪೌರ ಚುನಾವಣೆ ಆದ ನಂತರ ಅವ್ರಿಗೆ ಅನಿಸ್ಬಿಟ್ಟಿದೆ ಯಾಕೆ ನನಗೆ ವಿಶ್ವಾಸ ಇದೆ ನಮ್ಮೆಲ್ಲ ಇಪ್ಪತ್ನಾಲ್ಕು ಸದಸ್ಯರು ನಲವತ್ತಾರು ಏನು ಒಟ್ಟು ಸದಸ್ಯರಿದ್ದಾರೆ ಮಹಾನಗರ ಪಾಲಿಕೆಗೆ ಅದರಲ್ಲಿ ನಾಲ್ಕು ಜನರ ಏನು ವಿಧಾನ ಪರಿಷತ್ತಿನ ಅಕ್ರಮವಾಗಿ ಇವತ್ತೇ ಸೇರ್ಪಡೆ ಮಾಡುವಂಥದ್ದಾಗಿದೆ ಅದನ್ನು ಕೋರ್ಟು ಸರ್ವೋಚ್ಚ ನ್ಯಾಯಾಲಯ ಸ್ಪಷ್ಟ ಹೇಳಿದೆ ಅದನ್ನು ಪ್ರತ್ಯೇಕವಾಗಿಡಬೇಕು ಚುನಾವಣೆ ಫಲಿತಾಂಶವನ್ನು ಪ್ರಕಟಿಸಬಾರದು ಆ ಹಿನ್ನೆಲೆಯಲ್ಲಿ ಇವತ್ತು ಚುನಾವಣೆ ನಡೀತಾ ಇದೆ ಏನು ನಮ್ಮ ಉಪಮಹಾಪೌರರ ಪರವಾಗಿ ಇಪ್ಪತ್ನಾಲ್ಕು ಮತಗಳು ನಲವತ್ತಾರರ ಪೈಕಿ ಮತದಾನ ಆಗಿದೆ ಎಲ್ಲ ಅದಕ್ಕೆ ಸಹಿ ಮಾಡಿದ್ದೀವಿ ಮುಂದೆ ನಮ್ಮ ಮಾನ್ಯ ಚುನಾವಣಾಧಿಕಾರಿಗಳು ಅಧಿಕಾರಿಗಳು ಅವರು ಜಿಲ್ಲಾ ಉಸ್ತುವಾರಿಗಳ ಒಂದು ಒತ್ತಡಕ್ಕೆ ಮಾಡೋದು ಅವರ ಒಂದು ಜಿಲ್ಲಾ ಒಬ್ಬ ಉಸ್ತುವಾರಿ ಸಚಿವರು ಹಿರಿಯ ಸಚಿವರಾಗಿ ಅಧಿಕಾರಿಗಳ ಮೇಲೆ ಎಷ್ಟೊಂದು ಒಂದು ರೀತಿ ಪ್ರೆಷರ್ ಮಾಡಿದ್ರಂದರೆ ನಮ್ಮ ಸರ್ಕಾರ ಇದೆ ನಾವು ಮೂವತ್ತೈದು ಮಂದಿನೂ ನಾವು ಡಿಸ್ಕ್ವಾರಿಫೈ ಮಾಡೋ ಶಕ್ತಿ ಇದೆ ಅಂತವಂಥ ಭಯ ಹುಟ್ಟಿಸಿ ಅಧಿಕಾರಿಗಳು ಸಹ ಗೊಂದಲಕ್ಕಾಗುವಂಥ ಪರಿಸ್ಥಿತಿ ನಿರ್ಮಾಣ ಆ ಹಿನ್ನೆಲೆಯಲ್ಲಿ ನಮ್ಮ ಚುನಾವಣೆ ಅಧಿಕಾರಿಗಳು ಕೆಲವು ಸಮಯದವರೆಗೆ ಮುಂದೂಡಿದ್ದೇನೆ ಹೇಳ್ತಾರೆ ಹೊರತು ಎಲ್ಲೂ ಸಹ ನಮ್ಮ ಉಪಮಹಾತ್ಮರ ಚುನಾವಣೆಯನ್ನು ಮುಂದೂಡಿದ್ದೇನೆ ಅಂತ ಹೇಳಿಲ್ಲ ಅದಕ್ಕಾಗಿ ನಾವೇನು ಭಾರತೀಯ ಜನತಾ ಪಾರ್ಟಿ ಮತ್ತು ಬೆಂಬಲಿತ ನಮ್ಮ ಅಭ್ಯರ್ಥಿಗಳ ಏನೋ ಸದಸ್ಯರಾದ ಮಹಾನಗರ ಭಾರತದಷ್ಟು ಸುಮಾರಿಗೆ ಐದು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೆ ಯಾವ್ದು ಚುನಾವಣಾಧಿಕಾರಿಗಳು ಬರ್ತಾರೆ ನಮಗೆ ವಿಶ್ವಾಸ ಇದೆ ಐದೂವರೆ ಗಂಟೆಗೆ ಒಳಗಾಗಿ ಪ್ರಕ್ರಿಯೆ ಮುಗಿಸಿ ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಸಂಪೂರ್ಣವಾದಂಥ ಶೀಲ್ಡ್ ಏನು ಚುನಾವಣೆ ಆಗಿದೆ ಪ್ರಕ್ರಿಯೆ ಅನ್ನೋದನ್ನು ಪ್ರತಾರಿಗೆ ವಿಶ್ವಾಸ ಇಟ್ಟಿದ್ದೀವಿ ಅವರು ಬರಲಿಲ್ಲ ಅನಿವಾರ್ಯವಾಗಿ ಚುನಾವಣೆ ಪ್ರಕ್ರಿಯೆ ಏನು ಅರ್ಧಕ್ಕೆ ನಿಂತಿದೆ ಅದರ ಹಿನ್ನೆಲೆಯಲ್ಲಿ ಇವತ್ತು ನಾವು ಸಮಯವನ್ನು ಸುಮಾರು ಐದು ಗಂಟೆ ಇಪ್ಪತ್ತೆಂಟು ನಿಮಿಷ ಈಗ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಏನಾಗಿದೆ ಅನ್ನೋಂಥದ್ದನ್ನು ವರದಿ ಕೊಟ್ಟು ಅದನ್ನು ಚುನಾವಣೆ ಏನು ಪ್ರಕ್ರಿಯೆ ಆಗಿದೆ ಅದನ್ನು ಮಾನ್ಯ ನ್ಯಾಯಾಲಯಕ್ಕೆ ಪೂರ್ಣ ಪ್ರಮಾಣದ ವರದಿಯನ್ನು ಕೊಡುವಂಥದ್ದು ಇವತ್ತು ನಮ್ಮ ಚುನಾವಣಾಧಿಕಾರಿಗಳು ಮತ್ತು ಅವರ ಜೊತೆಗಿರುವಂಥ ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ಮಹಾನಗರ ಪಾಲಿಕೆ ಆಯುಕ್ತರು ಮತ್ತು ಬೆಳಗಾವಿಯಿಂದ ಬಂದಂಥ ನಮ್ಮ ಉಪಾಯುಕ್ತರು ಎಲ್ಲರೂ ಒಂದು ಪೂರ್ಣ ಪ್ರಮಾಣದ ರಿಪೋರ್ಟ್ ಮಾಡಿದ್ದಾರೆ ನಮಗೆ ತೋರಿಸಿದ್ದಾರೆ ಮತ್ತು ಈ ಚುನಾವಣೆ ಬಗ್ಗೆ ನಾ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಮಾನ್ಯ ನ್ಯಾಯಾಲಯ ಮೂರು ಒಂದು ತೀರ್ಪು ಕೊಡಬೇಕಾಗಿದೆ ಈ ನಾಲ್ಕು ಏನು ವಿಧಾನ ಪರಿಷತ್ತಿನ ಅಕ್ರಮವಾಗಿ ಸರ್ಪಾನ್ ಮಾಡಿದ್ದಾರೆ ಇವರು ದ್ವಿ ಮತದಾರರ ಇನ್ನೊಂದು ಕ್ಷೇತ್ರದಲ್ಲಿ ಮತದಾರ ಇರೋದ್ರಿಂದ ಇವರ ಡಿಸ್ಕ್ವಾಲಿಫಿಕೇಶನ್ ಬಗ್ಗೆ ಚರ್ಚಿಸ್ ಅಲ್ಲಿ ಹೊರಗದೆ ಆಸ್ತಿ ಘೋಷಣೆ ಬಗ್ಗೆ ಬರುತ್ತದೆ ಮತ್ತು ಇವತ್ತಿನ ಬೆಳವಣಿಗೆ ಏನಾಗಿದೆ ಅನ್ನೋ ಬಗ್ಗೆ ನಾಳೆನೇ ಮತ್ತು ನಾವು ಹೈಕೋರ್ಟ್ನಲ್ಲಿ ಮೇಲ್ಮನೆ ಸಲ್ಲಿಸ್ತೀವಿ ನಮ್ಮ ವಿಜಯ ಆಗಿದೆ ಭಾರತೀಯ ಜನತಾ ಪಾರ್ಟಿ ಐತಿಹಾಸಿಕ ನಾವು ಎರಡು ವಿಧ ಮತದಲ್ಲಿ ಗೆಲ್ಲ ಗೆಲ್ತೀವಿ ಮಾನ್ಯ ಹೈಕೋರ್ಟ್ ನಾಳೆ ಏನಾದರೂ ನಾಲ್ಕು ಜನರ ಮಾಡಿದ್ರೆ ಆರು ಮತಗಳ ದಾಖಲೆ ಮತದಿಂದ ಜನತಾ ಪಾರ್ಟಿ ಬಿಜಾಪುರ ಮಹಾನಗರ ಪಾಲಿಕೆಯ ಇತಿಹಾಸದಲ್ಲಿ ಮತ್ತೆ ನಾವು ಈ ಒಂದು ಮಾನಪಟ್ಟ ಪಾಲಿಕೆ ಭಾರತೀಯ ಜನತಾ ಪಾರ್ಟಿ ವಶ ಆಸ್ತಿ ವಿವರಣೆ ಆಸ್ತಿ ವಿವರಣೆ ಕೊಟ್ಟಿಲ್ಲ ಅದಕ್ಕೆ ಸದಸ್ಯತ್ವನೂ ಹೋಗುತ್ತೆ ಇದೆಲ್ಲ ಆಸ್ತಿ ವಿವರಣೆ ಮಾಡಿದ್ದು ತಪ್ಪು ಮಹಾಪೌರರಿಗೆ ಎಲ್ಲ ಅಲ್ಲೇನೇ ಬೇಕ ಕಾನೂನು ಎಲ್ಲ ಮಾನ್ಯ ಸದಸ್ಯ ಏನಂತಿಗಳಾದ ಕಾರ್ಪೊರೇಟ್ರು ಮಹಾಪೌರ ಕೊಡಬೇಕು ಮಹಾಪೌರ ಒಂದು ತಿಂಗಳ ಒಳಗಾಗಿ ಎಲ್ಲ ಮಹಾನಗರ ಪಾಲಿಕೆ ಸದಸ್ಯರು ಅವ್ರು ಕೊಡಬೇಕು ಅವರು ಎಲ್ಲರದ್ದು ಕಲೆಕ್ಟ್ ಮಾಡಿ ಸರ್ಕಾರ ಕಳಿಸ್ಬೇಕು ಮಹಾನಗರ ಹಿಂದೆ ಈಗ ಹಾಲಿ ಹಂಗಾಮಿ ಮಹಾಪೌರ ಅದು ಯಾವುದೂ ಮಾಡಿಲ್ಲ ಮುಂದೆ ಅದು ತಪ್ಪಿದ್ರೆ ಅವತ್ತೇನು ಆಯುಕ್ತರು ಇರ್ತಾರಲ್ಲ ಮಹಾನಗರ ಪಾಲಿಕೆ ಅವ್ರು ನೋಟಿಸ್ ಕೊಡ್ಬೇಕು ಯಾರಿಗೆ ನೀವು ಇಂಥದ್ದವ್ರು ಆಸ್ತಿ ಘೋಷಣೆ ಮಾಡಿಲ್ಲ ನೀವು ತಕ್ಷಣ ಕೊಡಬೇಕಾದ್ರೆ ನಿಮ್ಮಲ್ಲಿ ಕಾನೂನು ಕ್ರಮ ಆಗ್ತಾ ಆ ಪ್ರಕ್ರಿಯೆನು ಅಂದಿನ ಆಯುಕ್ತರಾದಂಥ ಸೋದಾಗರನು ಮಾಡಿಲ್ಲ ಈ ಎಲ್ಲ ಪ್ರಕ್ರಿಯೆಗಳು ಲ್ಯಾಪ್ಸಿಸ್ ಆಗಿತ್ತು ಮಹಾನಗರ ಪಾಲಿಕೆಯ ಮಹಾಪೌರ ಆಯುಕ್ತರಿಂದ ಮೇಯರ್ ಅವರಿಗೆ ಆಸ್ತಿ ಪ್ರಮಾಣ ಪತ್ರ ಕೊಟ್ಟಿದ್ದೀವಿ ಅಂತ ವಿಡಿಯೋನೂ ಕೂಡ ಮಾಡ್ಕೊಂಡಿದ್ದೀವಿ ಭಾರತೀಯ ಜನತಾ ಪಾರ್ಟಿ ಎಲ್ಲ ಮತ್ತು ಎಲ್ಲ ಮೂವತ್ತೈದು ಜನರು ಕೊಟ್ಟಾರೆ ಅಷ್ಟೇ ಅಂತ ಹೇಳಿಲ್ಲ ಮೂವತ್ತೈದು ಜನರೊಳಗೆ ನಮ್ಮ ರಾಜೀವ ಮಗಿ ಮಟ್ಟರು ಅದನ್ನು ಕೊಟ್ಟು ಅದನ್ನು ದಾಖಲೆಯನ್ನು ತಗೊಂಡಾರೆ ಉಳಿದ ಮೂವತ್ನಾಲ್ಕು ಜನರು ಮಹಾನಗರ ಪಾಲಿಕೆ ಮಾಪು ಅವರು ಕೊಟ್ಟಿಲ್ಲ ಲ್ಯಾಬ್ಸ್ ಆಗಿತ್ತು ಅವ್ರ ಕಡೆ ನಮ್ಮ ಯಾವ ಸದಸ್ಯರು ಲ್ಯಾಬ್ಸ್ ಆಗಿಲ್ಲ ಮೇಯರ್ನು ಆಗೈತಿ ಉಪಮೇಯರ್ ಆಗೈತಿ ಯಾವ್ದೂ ರಾ ಇವ್ರು ಏನೂ ಮಾಡಕ್ಕೆ ಬರುದಿಲ್ಲ ಈಗ ಚುನಾವಣೆ ಅಧಿಕಾರಿ ಉಪ ಮಹಾತ್ವರ್ಗೂನು ಇಪ್ಪತ್ನಾಲ್ಕು ಹೊಡೆದು ಸಿಗ್ತಾವೆ ಆಮೇಲೆ ಇಪ್ಪತ್ನಾಲ್ಕು ಜನತಾ ಪಾರ್ಟಿ ನಮ್ಮ ಬೆಂಬಲಿತ ಸದಸ್ಯರು ಊಟ ಹಾಕಿವಿ ಅವ್ರು ಎಲ್ಲಿ ಅಂದ್ರೆ ಮುಂದಿನ ಪ್ರಕ್ರಿಯೆ ಮಾಡಿಲ್ಲ ಒಮ್ಮೆ ಗಿಡನ ಕೊನೆಯ ಪ್ರಕ್ರಿಯೆ ಮಾಡಿದ ಏನು ಮಾಡ್ಯಾರಪ್ಪ ಅಂದ್ರೆ ಏನು ನಮ್ಮ ಚುನಾವಣೆ ಅಧಿಕಾರಿಗಳು ಶ್ರೀಮತಿ ಲೋಬತಿ ಮೊಹಮ್ಮದ್ ರಫಿ ತಾಣೆ ವಿರೋಧ ಇರೋರು ಕೈ ಎತ್ತಬೇಕಂತ ಅವಾಗ ನಾವು ಎಲ್ಲ ಇಪ್ಪತ್ನಾಲ್ಕು ಜನ ಕೈ ಯಾರು ಲಾಪ್ಸಸ್ಸು ಚುನಾವಣೆ ಅಧಿಕಾರಿ ಲ್ಯಾಪ್ಸಸ್ ನಮ್ದು ಏನೂ ಇಲ್ಲ ಅದರ ಅರ್ಥ ಇವಲ್ಲ ತಾಣೆ ಸೋತು ಹೋಗಿದ್ದಾರೆ ನಮ್ಮ ಅಭ್ಯರ್ಥಿ ಶ್ರೀಮತಿ ಸುಮಿತ್ರಾ ಜಾಧವ್ ಗೆದ್ದು ಬಿಟ್ಟಾರೆ ಇದೇನೋ ಪ್ರಕ್ರಿಯೆಗಳು ಕೇವಲ ಕೋರ್ಟ್ ಆದೇಶ ಮಾಡ್ತದೆ ನಮ್ಮ ಎರಡು ಗೆಲ್ತೀವಿ ಭಾರತೀಯ ಜನತಾ ಪಾರ್ಟಿ ಮೊದಲ ಇತಿಹಾಸವನ್ನು ಬಿಜಾಪು ನಗರ ಪಾಲಿಕೆ